ಏನ್ ಆಟ ಅಂತಂದ್ರೆ ಅಕ್ಷರಗಳ ಮೂಲಕ ಪದ ರಚನೆ ಮಾಡೋ ಆಟ ನ? ನಾನು ಬೋರ್ಡ್ ಮೇಲೆ ಕೆಲವೊಂದು ಅಕ್ಷರಗಳನ್ನ ಬರ್ದಿದ್ದೀನಿ ಅಲ್ವಾ ಈ ಅಕ್ಷರಗಳನ್ನ ಇಟ್ಕೊಂಡ್ಬಿಟ್ಟು ನೀವೇನ್ ಮಾಡ್ಬೇಕು ಪದಗಳನ್ನ ರಚನೆ ಮಾಡಬೇಕು ಸರಿನಾ ಆ, ನಿನ್ನ ಹೆಸರೇನು ಸಚಿನ್ ಎಷ್ಟನೇ ತರಗತಿ ಎರಡನೇ ತರಗತಿ.
ಸಚಿನ ಎರಡನೇ ತರಗತಿ.
ಸಚಿನ್ ನೀನ್ ಇವಾಗ ಬೋರ್ಡ್ ಮೇಲೆ ಇರ್ತಕ್ಕಂಥ ಅಕ್ಷರಗಳನ್ನ ತಗೊಂಡು ಪದ ರಚನೆ ಮಾಡಬೇಕು ಮಾಡ್ತೀಯಾ?
ಸುಬ್ಬಣ್ಣ.
ವೆರಿ ಗುಡ್.
ಒಂಬತ್ತು.
ಸೂಪರ್.
ಇ- ಇಬ್ಬನಿ. ಕೊಬ್ಬರಿ.
ಜಾಣಪ್ಪ.
ಸ- ಸಬ್ಬಕ್ಕಿ. ಗುಬ್ಬಚ್ಚಿ.
ವೆರಿ ಗುಡ್, ಸೂಪರ್. ಮತ್ತೆ ಯಾರು ಮಾಡ್ತೀರಾ? ಹಾ, ಬಾಪಮ್ಮ. ನಿನ್ನ ಹೆಸರೇನು?
ಸಿದ್ದೇಶಿ.
ಸಿದ್ದೇಶ್, ನೀನ್ ರಚನೆ ಮಾಡ್ತೀ?
ಎಸ್
ಹಾ, ಮಾಡಪ್ಪ. ಹ್ಮ್.
ಕೊಕ್ಕರೆ.
ವೆರಿ ಗುಡ್.
ಅಕ್ಕರೆ.
ಹಾ.
ಪಕ್ಕದ.
ಸೂಪರ್.
ಮಕ್ಕಳು.
ಗುಡ್.
ಇಕ್ಕಟ್ಟು.
ಸೂಪರ್.
ಚಕ್ಕಟಿ.
ವೆರಿ ಗುಡ್.
ಪಕ್ಕನೆ.
ಹಾ.
ಬುಕ್ಕಲು.
ಹಾ.
ಕೊಕ್ಕರೆ.
ಸೂಪರ್ ಸಿದ್ದೇಶ, ಜಾಣ. ಮತ್ತೆ ಹುಡುಗಿಯರು ಯಾರು ಮಾಡ್ತೀರಿ? ಬಾಮ್ಮ. ನಿನ್ನ ಹೆಸರೇನು?
ಸಿಂಧು
ಸಿಂಧು ಸಿಂಧು, ನೀನ್ ಮಾಡ್ತೀಯಾ? ಹ್ಮ್, ಮಾಡು. ಈ ಕಡೆ ಈ ಕಡೆ.
ಸುಬ್ಬಣ್ಣ ಸುಬ್ಬಣ್ಣ.
ಸುಬ್ಬಣ್ಣ.
ಒಬ್ಬಟ್ಟು
ಒಬ್ಬಟ್ಟು.
ಇಬ್ಬನಿ
ಇಬ್ಬನಿ.
ಕೊಬ್ಬರಿ
ಕೊಬ್ಬರಿ.
ಸಬ್ಬಕ್ಕಿ
ನೋಡ್ರಲ್ಲಿ.
ಸಬ್ಬಕ್ಕಿ.
ಗುಬ್ಬಚ್ಚಿ
ಗುಬ್ಬಚ್ಚಿ.
ಹ್ಮ್ ತಿರುಗ್ಸೀಗ. ಹಾ, ಮೇಲೆತ್ತು. ಹಾ, ಜನ.
ಕೊಕ್ಕರೆ
ಕೊಕ್ಕರೆ.
ಅಕ್ಕರೆ
ಅಕ್ಕರೆ.
ಪಕ್ಕದ
ಪಕ್ಕದ.
ಮಕ್ಕಳು
ಮಕ್ಕಳು.
ಇಕ್ಕಟ್ಟು
ಇಕ್ಕಟ್ಟು.
ಚಕ್ಕಡಿ
ಚಕ್ಕಡಿ
ಪಕ್ಕನೆ
ಪಕ್ಕನೆ
ಪುಕ್ಕಲು
ಪುಕ್ಕಲು
ಕೊಕ್ಕರೆ
ಕೊಕ್ಕರೆ
ಸೂಪರ್. ಸಿಂಧು ಎಷ್ಟು ಚಂದ ಪದ ರಚನೆ ಮಾಡಿದ್ಲಲ್ವಾ? ನೀವು ಹಂಗೆ ಪದ ರಚನೆ ಮಾಡ್ತೀರಾ? ನಾನು ಇನ್ನು ಸ್ವಲ್ಪ ಶಬ್ದಗಳನ್ನ ಹಾಕ್ತೀನಿ, ಅಕ್ಷರಗಳನ್ನ ಹಾಕ್ತೀನಿ, ನೀವು ಶಬ್ದ ಮಾಡಬೇಕು. ಮಾಡ್ತೀರಿ? ಮಾಡ್ತೀರಾ ಇಲ್ಲ?
Yes, miss.
ಜೋರಾಗಿ ಹೇಳ್ರಿ ಮತ್ತೆ.
Yes, miss.
ಜಾಣ್.
ಸುಬ್ಬಣ್ಣ
Banana.
ಆ, ಇದು
ಒಬ್ಬಟ್ಟು
Two.
ಹಾ ಇದು
ಇಬ್ಬನಿ
ಇಬ್ಬನಿ
ನೆಕ್ಸ್ಟು
ಕೊಬ್ಬರಿ
ಕೊಬ್ಬರಿ
ನೆಕ್ಸ್ಟ್
ಸಬ್ಬಕ್ಕಿ
ಸಬ್ಬಕ್ಕಿ ಗುಬ್ಬಚ್ಚಿ
ಬಚ್ಚಿ
ಹಾ
ಕರೆ
ಕೊಕ್ಕರೆ
ಅಕ್ಕರೆ
ಕರೆ
ಹ್ಮ್
ಪಕ್ಕದ
ಹಾ
ನಕ್ಕಳು
ನಕ್ಕಳು
ಗುಡ್. ನೆಕ್ಸ್ಟ್
ಇಕ್ಕಟ್ಟು
ಟು
ಹಾ ಈಗ
ಚಕ್ಕಡಿ
ಚಿಕ್ಕಡಿ
ಈಗ
ಪಕ್ಕನೆ
ಪಕ್ಕನೆ
ಈಗ
ಪುಕ್ಕಲು
ಕರಿ
ಈಗ
ಕೊಕ್ಕರೆ
ಕರೆ.
ವೆರಿ ಗುಡ್, ಸೂಪರ್. ಎಲ್ಲ ಜಾಣ್ರಿದ್ದೀರಾ ನೀವಲ್ಲ? ಈಗ ನೆಕ್ಸ್ಟ್ ಇನ್ನೂ ಸ್ವಲ್ಪ ಬರೆಯಣ್ರಾ?
ನಾನು ಯಾರು ಮತ್ತೆ.